ಓಕೆ. ನಮಸ್ಕಾರ. ಇವತ್ತು ಸ್ಫೂರ್ತಿ ಕರಿನಾಗಣ್ಣನವರ್ 6ನೇ ತರಗತಿ ವಿದ್ಯಾರ್ಥಿನಿ ಅಪವರ್ತನಗಳು ಅನ್ನುವಂತಹ ಒಂದು ವಿಷಯವನ್ನು ಮಂಡಿಸ್ತಾ ಇದ್ದಾಳೆ. ಅದು ಏನು ವಿಚಾರ ಅವಳೇ ಹೇಳ್ತಾ ಹೋಗ್ತಾಳೆ, ಕೇಳೋಣ ಬರ್ರಿ.
ನನ್ನ ಹೆಸರು ಸ್ಫೂರ್ತಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾರ್ಗದರ್ಶಕರ ಹೆಸರು JAMEER RITTI. ನಾನು ಈಗ ಅಪವರ್ತನಗಳನ್ನು ಹೇಗೆ ಮಾಡುವುದು, ಅಪವರ್ತನಗಳ ಲೆಕ್ಕಗಳನ್ನು ಹೇಗೆ ಮಾಡುವುದು ಎಂದು ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲು ಒಂದು ಸಂಖ್ಯೆಯನ್ನು ಹಾಕಿಕೊಳ್ಳೋಣ. ಇಲ್ಲಿ ಮೊದಲು 4ರ ಅಪವರ್ತನಗಳು ಯಾವುವು ಎಂದು ಕೇಳಿದ್ದಾರೆ. ನಾವು 4ರ ಅಪವರ್ತನಗಳನ್ನು ನಮಗೆ ಗೊತ್ತಿರುವುದಿಲ್ಲ. ಅಪವರ್ತನಗಳು ಪಾಠ ಹೇಗೆ ಮಾಡುವುದು, ಅಪವರ್ತನಗಳು ಎಂದರೇನು, ಅಪವರ್ತನಗಳ ಲೆಕ್ಕಗಳನ್ನು ಹೇಗೆ ಮಾಡುವುದು ಎಂದು ನಮಗೆ ಗೊತ್ತಿರುವುದಿಲ್ಲ. ಈಗ 4ರ ಅಪವರ್ತನಗಳು ಯಾವುವು ಎಂದು ನಿಮಗೆ ಕಲ್ಲುಗಳ ಮೂಲಕ ಲೆಕ್ಕ ಮಾಡಿ ತೋರಿಸುತ್ತೇನೆ, ಬನ್ನಿ. ಅಲ್ಲಿ 4ರ ಅಪವರ್ತನಗಳು ಕೇಳಿದ್ದಾರೆ. ಈಗ ನಾನು 4 ಕಲ್ಲುಗಳನ್ನು ತೆಗೆದುಕೊಂಡಿದ್ದೇನೆ. ಮೊದಲು ಇವುಗಳನ್ನು ಒಂದು ಸಾಲನ್ನಾಗಿ ಮಾಡೋಣ. ಇವು ಒಂದೊಂದಾಗಿ ಸಮನಾಗಿ ಹಂಚಿಕೆಯಾಗಿವೆ. ಹಾಗಾಗಿ 4ರ ಅಪವರ್ತನ 1 ಆಗಿದೆ. ನಂತರ ಇನ್ನೊಂದು ಸಾಲುಗಳನ್ನು ಮಾಡೋಣ, ಎರಡರ ಗುಂಪುಗಳನ್ನಾಗಿ. ಈಗ ಇವು ಎರಡು ಗುಂಪುಗಳು ಸಮನಾಗಿ ಹಂಚಿಕೆಯಾಗಿವೆ. ಹಾಗೆ ಎರಡು ಕೂಡ 4ರ ಅಪವರ್ತನ. ಈಗ ನಾವು ಮೂರು ಮೂರು ಆಗಿ ಮೂರು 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 ಸಂಖ್ಯೆಗಳ ಗುಂಪುಗಳಾಗಿ ಮಾಡಲು ನೋಡೋಣ. ನಾವೀಗ ಮೂರು ಸಂಖ್ಯೆಗಳ ಗುಂಪುಗಳನ್ನು ಮಾಡಿದರೆ ಒಂದು ಗುಂಪಿನಲ್ಲಿ ಒಂದೇ ಕಲ್ಲು ಉಳಿಯುತ್ತದೆ. ಹಾಗಾಗಿ ಇವು ಎರಡು ಗುಂಪುಗಳಲ್ಲಿ ಸಮನಾಗಿ ಕಲ್ಲುಗಳು ಹಂಚಿಕೆಯಾಗುವುದಿಲ್ಲ. ಹಾಗಾಗಿ 4ರ ಅಪವರ್ತನ 3 ಆಗುವುದಿಲ್ಲ. ಈಗ 4 ಸಂಖ್ಯೆಗಳ ನೋಡೋಣ ಬನ್ನಿ. ಈಗ 4 ಸಂಖ್ಯೆಗಳು ಒಂದು ಗುಂಪಿನಲ್ಲಿ ಇವೆ. ಒಂದು ಸಂಖ್ಯೆಯನ್ನು ಎರಡನೇ ಗುಂಪಿನಲ್ಲಿ ಉಳಿದಿಲ್ಲ. ಹಾಗಾಗಿ 4ರ ಅಪವರ್ತನವು 4 ಆಗುತ್ತದೆ.
ನಾನು ನಿಮಗೆ ತಪ್ಪು ಹೇಳಿದೆ. ಸಂಖ್ಯೆಗಳು ಉಳಿದಿಲ್ಲ, ಕಲ್ಲುಗಳು ಎಷ್ಟು ಉಳಿದಿಲ್ಲ. ಎರಡನೇ ಗುಂಪಿನಲ್ಲಿ ಒಂದು ಗುಂಪಿನಲ್ಲಿ 4 ಕಲ್ಲುಗಳು ಸಮನಾಗಿ ಹಂಚಿಕೆಯಾಗಿವೆ. ಹಾಗಾಗಿ ನಾಲ್ಕರ ಅಪವರ್ತನವು 4 ಆಗಿದೆ. ನಿಮಗೆ ನಾನು ಒಂದು ವಿಷಯ, ಎಲ್ಲ ಸಂಖ್ಯೆಗಳ ಅಪವರ್ತನವು 1 ಯಾವಾಗಲೂ ಆಗಿರುತ್ತದೆ. ಧನ್ಯವಾದಗಳು.